ಇತ್ತೀಚೆಗೆ ನೀವು ಆಮ್, ಹುಟ್ಟಿ ಬೆಳೆದ ಮನೆಯ ಫೋಟೋನ ಅಣ್ಣ ಶೇರ್ ಮಾಡ್ಕೋತಾರೆ, ಇಲ್ಲೇ ನಾನು ಬೆಳೆದಿದ್ದು, ನನ್ನ ಬಗ್ಗೆ ಯಾರು ನೆಗೆಟಿವ್ ಮಾತಾಡೋರಿಗೆ ನೋಡಿ ಇದೇ ನನ್ನ ಮನೆ ಅಂತ ಹೇಳ ತೋರಿಸಿದ್ರು. ಆ ಮನೆ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಅದು ನಮ್ಮ ತಾತ ಅವರ ಒಂದು ಟೂ ಬ್ರದರ್ಸು ಕಟ್ಟಿದಂಥ ಮನೆ. ಅಲ್ಲೇ ನಮ್ಮ ತಾತ ಅವರೆಲ್ಲ ಹುಟ್ಟಿದ್ದು ಅನ್ನೋದೊಂದು ನನಗೆ ಗೊತ್ತಿಲ್ಲ ಅದು. ಬಟ್ ಅದೆಲ್ಲ ಪಾಳು ಬಿದ್ದುಬಿಟ್ಟಿದೆ ಇವಾಗ. ತುಂಬ ಬಡತನದಲ್ಲಿ ಬಂದಿದ್ದಂಥ ಫ್ಯಾಮಿಲಿ. ನಮ್ಮ ಫಾದರ್ ಅಲ್ಲಿಂದ ಆಚೆ ಬಂದ ಮೇಲೆ ಅವರೊಂದು ಇಂಡಸ್ಟ್ರಿಯಲಿಸ್ಟಾಗಿ ಬೆಳೆದು ಈ ಮಟ್ಟಕ್ಕೆ ಬಂದರು. ಹಾಗಾಗಿ ಅದು ನಮ್ಮ ರೂಟ್ಸ್ ಎಲ್ಲ ಅಲ್ಲಿ ಬಡತನದಿಂದ ಇರೋವಂಥ ರೂಟ್ಸು. ಬಟ್ ನನಗಂತೂ ಯಾವತ್ತೂ ಬಡತನ ದೇವರು ಕೊಟ್ಟಿಲ್ಲ, ನನಗೆ ಗೊತ್ತೂ ಇಲ್ಲ ಅದ್ರ ಬಗ್ಗೆ. ನನ್ನದೇ ಆದಂಥ ರೀತಿಯಲ್ಲಿ ಕಂಟೆಂಟ್ ಆಗಿದ್ದೀನಿ ಅದು. ಬಟ್ ಊರಲ್ಲಿ ನಾವು ಪ್ರತಿ ಅಮಾವಾಸ್ಯೆಗೆ ಭೈರವನ ಪೂಜೆ ನಾನೇ ಮಾಡೋದ್ರಿಂದ ಅಲ್ಲಿ ಹೋಗ್ತೀನಿ. ನಾನು ಯಾವತ್ತೂ ಆ ಮನೆ ನೋಡೇ ಇಲ್ಲ, ಯಾಕಂದರೆ ನಾನು ಅಷ್ಟೊಂದು ಕನೆಕ್ಟೆಡ್ ಅಲ್ಲ ಯಾವುದಕ್ಕೂ. ನನಗೆ ದೇವ್ರದ್ದೊಂದೇ ಕನೆಕ್ಷನ್ ಅಷ್ಟೇ. ಅಲ್ಲಿ ಹೋಗ್ತೀನಿ, ದೇವ್ರ ನಮಸ್ಕಾರ ಮಾಡ್ಕೊಂಬರ್ತೀನಿ. ಎಷ್ಟೋ ಜನ ನನ್ನ ಬೈಕು ಅಂತಾರಲ್ಲಿ, ಇವನೇನು ಬರ್ತಾ ಇದ್ದಾನೆ ಹಂಗೆ ಹೊರ್ಟೋಗ್ತಾನೆ, ಯಾರನ್ನೂ ಮಾತಾಡ್ಸಲ್ಲ ಅಂತ. ಅದು ಸ್ವಾಭಾವಿಕವಾಗಿ ನನ್ನ ಕ್ಯಾರೆಕ್ಟ್ರ್ ಅದು. ಸೊ ಹಂಗಾಗಿ ನಮ್ಮಣ್ಣ ಸ್ವಲ್ಪ ಎಲ್ಲರ ಜೊತೆ ಒಡನಾಟ ಇಟ್ಕೊಂಡಿದ್ದಾರೆ. ಅವ್ರಿಗೆ ಆ ಥರ ಚಿಕ್ಕ ಪುಟ್ಟದನ್ನು ಕೂಡ ಅವ್ರಿಗೊಂಥರ ಖುಷಿ ಕೊಡುತ್ತೆ. ಅದು ಅವರೊಂದು ಕ್ಯಾರೆಕ್ಟರ್.